Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಹೋ ಚಿನ್ ಮಿನ್ ಸ್ಟ್ಯಾಚು ಹೋಗಿದ್ದು, ಹಾಗೆ ಅಲ್ಲಿ ಸಿಂಗಲ್ ಪಿಲ್ಲರ್ ಪಗೋಡ ಹೋಗಿದ್ದು, ಅಲ್ಲಿಂದ ನಾವು ಹ್ಯಾನಾಯ್ ಸ್ಕೈ ವ್ಯೂನ, ಸಿಟಿ ವ್ಯೂನ ತೋರಿಸಿದ್ದು ಎಲ್ಲ ನೋಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ. ಇವತ್ತಿನ ಈ ವ್ಲಾಗಲ್ಲಿ ನಾವು one of the oldest temples ಅಥವಾ one of the oldest pagodas in Vietnam ಅಂದರೆ ಹನಾಯ್ ಸಿಟಿಯಲ್ಲಿ ಇದೇನೆ. ಆಲ್ಮೋಸ್ಟ್ 5000 ವರ್ಷಗಳ ಹಿಸ್ಟ್ರಿ ಇದೆ ಇದಕ್ಕೆ, ಅಷ್ಟು ಹಳೇದು ಪಗೋಡ ಇದು. ಈ ಪಗೋಡದ ಸ್ಪೆಷಾಲಿಟಿ ಏನು ಅಂತಂದರೆ ಇದ್ರ ಸುತ್ತನೂ ನೀರಿದೆ, ಐಲ್ಯಾಂಡ್ ಥರ. ಐಲ್ಯಾಂಡ್ ಮಧ್ಯದಲ್ಲಿ ಈ ಟೆಂಪಲ್ ಇರೋದು. ನೋಡೋಕ್ಕೂ ತುಂಬ ಕಲರ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಹಾಗೆ ಹೋದ್ರೂ ತುಂಬ ಒಂಥರ ಶಾಂತಿ ಅನಿಸುತ್ತೆ ಇಲ್ಲಿ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅಂದರೆ ಇದು 5000 ವರ್ಷಗಳ ಹಿಂದೆ ಕಟ್ಸಿರೋ ಥರ ಅಂತ ಅನ್ಸೋದೇ ಇಲ್ಲ. ಅಷ್ಟು ಹೊಸ ಟೆಂಪಲ್ ಏನೋ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ಪೇಂಟ್ ಮಾಡಿಸಿ, ಕ್ಲೆನ್ಲಿನೆಸ್ ವೈಸ್ ಆಗಲಿ ಹಾಗೆ ಡೆಕೋರೇಷನ್ನು ಎಲ್ಲನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಜಸ್ಟ್ ನೀವು ನೋಡ್ತಿರೋದು ಕಾಂಪೌಂಡ್ ಏರಿಯಾ. ಒಳಗಡೆ ಹೋದ್ಮೇಲೆ ಇಲ್ಲೊಂದು ದೊಡ್ಡ ಪಿಲ್ಲರ್ ಥರ ಇದೆ. ಆ ಪಿಲ್ಲರ್ ಒಳಗೆ ಬುದ್ಧನ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಅದ್ರ ಮುಂದೆ ಎಲ್ಲ ನೈವೇದ್ಯಕ್ಕೆ ಏನೇನು ಇಡ್ತಾರಲ್ಲ ದೇವ್ರಿಗೆ, ಆ ರೀತಿ ಫ್ರೂಟ್ಸು, ಫ್ಲವರ್ಸು ಎಲ್ಲನೂ ಪೂಜೆಗೆ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನಾನು ಹೇಳ್ದಾಗೆ ಲಾಸ್ಟ್ ವ್ಲಾಗಲ್ಲಿ ಆರೆಂಜಸ್ ಎಲ್ಲ ಕಡೆ ಇಟ್ಟಿರ್ತಾರೆ ಇಲ್ಲಿ ಅಂತ ಹೇಳಿದ್ನಲ್ಲ, ಇಲ್ಲಿ ಅದೇ ರೀತಿ ಮೋಸಂಬಿ ಕೂಡ ಇಟ್ಟಿದ್ದಾರೆ, ಮೋಸಂಬಿ ಪ್ಲ್ಯಾಂಟು. ಇಲ್ಲಿ ಎಲ್ಲರೂ ಈ ರೀತಿ ನಮಸ್ತೆ ಮಾಡ್ತಿದ್ರು. ಮೋಸ್ಟ್ಲಿ ಇಲ್ಲಿ ದೇವರಿಗೆ ಈ ರೀತಿನೇ ನಮಸ್ತೆ ಮಾಡ್ತಾರೇನೋ ಅಂತ ನಾನು ಕೂಡ ಅದೇ ರೀತಿ ನಮಸ್ತೆ ಮಾಡಿದೆ. ಈಗ ನಾವು ಇನ್ನೊಂದು ಪಾರ್ಟ್ ಆಫ್ this ಪಗೋಡದಲ್ಲಿ ಇದ್ದೀವಿ. ಇಲ್ಲಿ ತುಂಬ ಅಂದರೆ ತುಂಬ ಈ ತೀರ್ಥಂಕರಾಸ್ ಅಂತ ಹೇಳ್ತಾರಲ್ಲ ಜೈನರಲ್ಲಿ, ಆ ಥರ ಡಿಸೈಪಲ್ಸ್ ಆಫ್ ಬುದ್ಧ ಅನಿಸುತ್ತೆ ಇವರು. ತುಂಬ ಜನ ಪ್ರಾಫಿಟ್ಸ್ ಥರ ಇರೋರ್ನ ಫೋಟೋಸ್ ಹಾಕಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ದೊಡ್ಡ ಕಂಪಾರ್ಟ್ಮೆಂಟಲ್ಲಿ ತುಂಬ ಬುದ್ಧಗಳ ಸ್ಟ್ಯಾಚೂಸ್ ಇಟ್ಟಿದ್ದಾರೆ. ಒಂಥರ step by step, step by step ಎಷ್ಟು ಹಿಂದೆ ನೋಡ್ತೀವೋ ಅಷ್ಟು ಹಿಂದೆವರೆಗೂ ನಾವು ಗೋಲ್ಡನ್ ಕಲರ್ ಬುದ್ಧದ ಸ್ಟ್ಯಾಚೂಸ್ ನೋಡ್ಬೋದು. ಅದನ್ನು ಕೂಡ ಈಗ ನಿಮಗೆ ತೋರಿಸ್ತೀನಿ ನಾನು. ಸ್ವಲ್ಪ ಓಡಾಡಿ, ದೊಡ್ಡ ಟೆಂಪಲ್ಲು, ಸುಸ್ತಾಯಿತು ಎಲ್ಲ ಸುತ್ತಾಡಿ. ಐಲ್ಯಾಂಡ್ ಥರ ಕಾಣುತ್ತಲ್ವ ಹೊರಗಡೆ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಇದರ ಒಳಗಡೆ ಎಂಟ್ರಾಗಬೇಕು ಅಂದರೆ ಮಾತ್ರ ಚಪ್ಪಲ್ ತೆಗಿಬೇಕು. ಇದು ಒಂಥರ ಶ್ರೈನ್ ಪ್ಲೇಸ್ ಇದ್ದಂಗೆ. ಇದೇ ನಾನು ಹೇಳಿದ್ದು ನೋಡಿ, ಬುದ್ಧ ಇಷ್ಟು ಹಿಂದೆವರೆಗೂ ಬುದ್ಧ ಸ್ಟ್ಯಾಚೂಸು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಆ ಕಡೆ ಈ ಕಡೆ ಇರೋವಂಥ ಸ್ಟ್ಯಾಚ್ಯೂಸ್ ಯಾರ್ದು ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿ ಎಲ್ಲರೂ ಪ್ರೇ ಮಾಡ್ತಾ ಇದ್ದಾರೆ. ಇದು ಒಂದು ರಿಲೀಜಿಯಸ್ ಪ್ಲೇಸು, ತುಂಬ ಸೈಲೆನ್ಸ್ ಮೇಂಟೈನ್ ಮಾಡಬೇಕು ಇಲ್ಲೆಲ್ಲನೂ. ಇದು ಹಿಂದ್ಗಡೆ ಭಾಗ. ನಾನು ಇಷ್ಟೊತ್ತು ತೋರಿಸಿದ್ದು ಇನ್ಸೈಡ್ the pagoda. ಇದು ಹಿಂದ್ಗಡೆ ಹೋದರೆ ಇಲ್ಲಿ ಕೂಡ ನಾವು ಸುತ್ತ ನೀರು ನೋಡ್ಬೋದು. ತುಂಬ ಚಳಿ ಚಳಿಯಾಗಿರುತ್ತೆ ಈವ್ನಿಂಗ್ ಟೈಮ್ ಹೋದರೆ ಅಂತೂ. ಅಲ್ಲಿಂದ ನಾವು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಈ ಚರ್ಚಿಗೆ. ಇದು Cathedral Church, Saint Joseph's Cathedral Church. ತುಂಬ ಚರ್ಚ್ಗಳಿದೆ, ತುಂಬ ಪಗೋಡಗಳಿದೆ. ನೀವು ಯಾವ್ದು ನೋಡಬೇಕು ಅನ್ನೋದನ್ನು ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ನಾವು ಚೂಸ್ ಮಾಡ್ಕೊಂಡಿದ್ದು ಸಿಂಗಲ್ ಪಿಲ್ಲರ್ ಪಗೋಡ, ಯುನೀಕ್ ಆಗಿದೆ ಅಂತ. ಹಾಗೆ ಓಲ್ಡೆಸ್ಟ್ ಪಗೋಡ ಇದು, ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಅದು. ಈ ಚರ್ಚ್ ಕೂಡ ಅಷ್ಟೇ, oldest church in Hanoi city. So ಅವಾಗಿನ ಕಾಲದ ಚರ್ಚ್ಗಳೆಲ್ಲ ಹೇಗೆ ಕಟ್ಸಿದ್ರು, ಒಳಗಡೆ ಎಲ್ಲ ಹೇಗಿರುತ್ತೆ ಆರ್ಕಿಟೆಕ್ಚರು ಅಂತ ಇದ್ರ ಮುಂದೆನೇ ಜನ ನೋಡ್ತಿರ್ಬೋದು ನೀವು. ತುಂಬ ಜನ ಸೇರ್ಕೊಂಡಿದ್ದಾರೆ, ಚರ್ಚ್ ನೋಡೋಕ್ಕೆ ಅಂತ ಬಂದಿದ್ದಾರೆ. ಇದ್ರ ಎಂಟ್ರೆನ್ಸು ಇದು ಫ್ರಂಟ್ ಏರಿಯಾ ಅಲ್ಲ, ಇದು ಜಸ್ಟ್ ನೋಡೋಕ್ಕೆ ವ್ಯೂಗೆ ಅಂತ ತೋರಿಸ್ತಿದ್ದೀನಿ. ಎಂಟ್ರೆನ್ಸು ಸೈಡಿಂದ ಕೊಟ್ಟಿದ್ದಾರೆ, ಅದರಿಂದ ಒಳಗೆ ಹೋಗ್ಬೋದು. ಪ್ರೇಯರ್ ಮಾಡೋಕ್ಕೆ ಪ್ರೇಯರ್ ಹಾಲ್ ಇದೆ. ಹಾಗೆಯೇ ಜೀಸಸ್ ಕ್ರೈಸ್ಟ್ದು ಸ್ಟ್ಯಾಚು ಕೂಡ ಹಾಕಿದ್ದಾರೆ. ಹಾಗೆಯೇ ಒಳಗಡೆ ಆರ್ಕಿಟೆಕ್ಚರು ಎಲ್ಲನೂ ಒಂಥರ ಹಳೇ ಕಾಲದ ಥರ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ತುಂಬ ಜನ ಸೇರಿದ್ರು ಕೂಡ. ನೀವು ಹೊರಗಡೆಯಿಂದ ನೋಡಿದ್ರಲ್ಲ, ಇದು ಎಷ್ಟು ಟಾಲ್ ಚರ್ಚ್ ಇದೆ ಅಂತ. ಒಳಗಡೆ ಕೂಡ ಸೀಲಿಂಗ್ಸು ಅಷ್ಟೇ ಹೈ ಇದೆ. ಮಧ್ಯದಲ್ಲಿ ಯಾವುದೇ ಫ್ಲೋರ್ಸ್ ಇಲ್ಲ, ಕೆಳಗಿಂದ ಮೇಲ್ವರೆಗೂ ಒಂದೇ ಫ್ಲೋರು. ಸೊ ಆ ಹೈ ಸೀಲಿಂಗ್ಸ್ ನೋಡೋಕ್ಕೇ ಒಂಥರ ರೋಮಾಂಚಕವಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಮೇಲ್ವರೆಗೂ ಡಿಸೈನ್ಸು ಆರ್ಕಿಟೆಕ್ಚರ್ ಎಲ್ಲ ಮಾಡಿದ್ದಾರೆ. ಇದನ್ನೆಲ್ಲ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದು ಆಗಿನ ಕಾಲದಲ್ಲಿ ಅಂತ ಯೋಚನೆ ಮಾಡಿ ನೋಡಿ ನೀವೇ. ಚರ್ಚಲ್ಲಿ ಈ ರೀತಿ ಪ್ರೇ ಮಾಡ್ತಾ ಇರ್ತಾರೆ ಇಲ್ಲಿ ಲೋಕಲ್ ಜನ. ಬುದ್ಧಿಸ್ಟ್ಸು ಕೆಲವ್ರು ಇರ್ತಾರೆ, ಕ್ರಿಶ್ಚಿಯನ್ಸು ಕೆಲವ್ರು ಇರ್ತಾರೆ. ಸೊ ಅವ್ರವ್ರ ಧರ್ಮನ ಅವ್ರವ್ರು ಫಾಲೋ ಮಾಡ್ಕೊಂಡು ಆರಾಮಾಗಿರ್ತಾರೆ. ಈಗ ಇದೇ ಚರ್ಚಿನ ಒಂದು ಮಿನಿಯೇಚರ್ ಕ್ರಿಯೇಚರ್ ಕೂಡ ಮಾಡಿಟ್ಟಿದ್ದಾರೆ ಇಲ್ಲಿ ಒಂದು ಕಾರ್ನರಲ್ಲಿ. ಇದು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ವುಡ್ಡನ್ನ ಯೂಸ್ ಮಾಡಿ ಮಾಡಿದ್ದಾರೆ. ಬರೀ ಹೊರಗಷ್ಟೇ ಅಲ್ಲ, ಒಳಗೂ ಕೂಡ ಅಟೆನ್ಷನ್ ಟು ಡೀಟೇಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಮಗೆ ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಒಳಗಡೆ ಎಷ್ಟು ನೀಟಾಗಿ ಬೆಂಚಸ್ ಕೂಡ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಸುತ್ತ ನಾವು ನಡ್ಕೊಂಡು ಓಡಾಡ್ತಾ ಇದ್ದರೆ ಜೀಸಸ್ದು ಬೇರೆ ಬೇರೆ ಸ್ಟ್ಯಾಚೂಸು, ಹಾಗೆ ಮದರ್ ಮೇರಿ ಜೀಸಸ್ನ ಎತ್ಕೊಂಡಿರೋದಾಗಿರ್ಬೋದು, ಅಥವಾ ಮದರ್ ಮೇರಿ ಇಲ್ಲಿ ಮಲ್ಕೊಂಡಿರೋದಾಗಿರ್ಬೋದು, ಇದನ್ನೆಲ್ಲನೂ ನೋಡ್ಬೋದು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಜಾಗಗಳು. ಇಲ್ಲಿ ಬೇಬಿ ಜೀಸಸ್ ಫೋಟೋ ಕೂಡ, ಸ್ಟ್ಯಾಚು ಕೂಡ ಹಾಕಿದ್ದಾರೆ. ಎಲ್ಲ ಚರ್ಚು ಸುತ್ತಾಡಿದ ತಕ್ಷಣ ಹಸ್ವಾಗಕ್ಕೆ ಶುರು ಆಯಿತು. ಸೊ ಎಲ್ಲಿ ಇಲ್ಲೇ ಸುತ್ತಮುತ್ತ ಎಲ್ಲಾದರೂ ಹೋಗಿ ಊಟ ಮಾಡೋಣ ಅಂತ ನೋಡ್ತಾ ಇದ್ದಾಗ ಇಲ್ಲಿ ನಮಗೆ ಬರ್ಗರ್ ಕಿಂಗು ಮತ್ತು ಪಾಪಾಯ್ಸು ಎರಡು ಒಂದೇ ಕಡೆ ಇರೋವಂಥ ಜಾಗ ಸಿಕ್ತು. ಸೊ ನಮಗೆ ಆಪ್ಷನ್ಸು ಜಾಸ್ತಿ ಸಿಗುತ್ತೆ ಇಲ್ಲಿ ಅಂಥೇಳಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಿರೋ ಲೋಕಲ್ ಪೀಪಲ್ ಜೊತೆ charith ಮಾತಾಡ್ತಾ ಇದ್ದಾನೆ. ನಾವು ಏನು ಆರ್ಡ್ರ್ ಮಾಡೋದು ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಇಲ್ಲೂ ಕೂಡ ಮೆನು ಅಲ್ಲಿ ಬೀಫು, ಪೋರ್ಕು ಎಲ್ಲ ಇರುತ್ತೆ. ಅದರಲ್ಲಿ ನಾವು ಚಿಕನ್ ಯಾವುದು ಅಂತ ಸೆಲೆಕ್ಟ್ ಮಾಡಿ ಆರ್ಡ್ರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ವಿ. ಕೊನೆಗೂ ಎಲ್ಲ ಫ್ರೈಡ್ ಚಿಕನ್ನು ಮತ್ತು ಫ್ರೆಂಚ್ ಫ್ರೈಸು, ನೂಡಲ್ಸ್ ಎಲ್ಲ ಸಿಕ್ತು. ಅದನ್ನೆಲ್ಲ ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಿಂದ ಊಟ ಮಾಡಿದ್ವಿ.
ಫ್ರೆಂಚ್ ಫ್ರೈಸ್ ಮಾತ್ರ ಸಖತ್ತು.
ಯೂಶ್ವಲಿ ಸೈಟ್ ಸೀಯಿಂಗ್ ಪ್ಲೇಸಸ್ಸು ಅದೇನೇ ಇದ್ದರೂ 5-6 ಓ ಕ್ಲಾಕ್ ಒಳಗೆಲ್ಲ ಮುಗ್ದೋಗ್ಬಿಡುತ್ತೆ. ಆಮೇಲೆ ಚಳಿ ಜಾಸ್ತಿನೇ ಆಗೋಕ್ಕೆ ಶುರು ಆಗುತ್ತೆ. ಸೊ ಎಲ್ಲೂ ಹೋಗೋಕ್ಕೂ ಆಗೋದಿಲ್ಲ. ಅದಕ್ಕೆ ಇವತ್ತು ಈವ್ನಿಂಗ್ ನಾವು ಕತ್ಲಾದ್ಮೇಲೆ ಸ್ವಲ್ಪ ಶಾಪಿಂಗ್ ನೋಡೋಣ, ನಾವಿರೋ ಜಾಗ ಸುತ್ತಮುತ್ತ ಏನೇನಿದೆ, ಏನೇನು ತೊಗೋಬೋದು ನೋಡೋಣ ಅಂತ ಹೋಗ್ತಾಯಿದ್ವಿ. ಇಲ್ಲಿ ಕಾಫಿ ಶಾಪ್ ಮುಂದೆ ಪಾಸ್ ಆಗುವಾಗ ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ವಿಯೆಟ್ನಾಮೀಸ್ ಕಾಫಿ ಫೇಮಸ್ಸು ಅಂತ ನಿಮಗೆಲ್ರಿಗೂ ಮೋಸ್ಟ್ ಆಫ್ ಯೂಗೆ ಗೊತ್ತಿರುತ್ತೆ. ಸೊ ಎಲ್ಲಿ ತೊಗೋಬೇಕು ಅಂತ ನಾವು ನೋಡ್ತಾ ಇದ್ವಿ. ಈ ಅಂಗಡಿಗೆ ರಿವ್ಯೂಸ್ ಕೂಡ ಚೆನ್ನಾಗಿತ್ತು. ಹಾಗೆ ಅವರು ತುಂಬ ಆರ್ಗ್ಯಾನಿಕ್ ಆಗಿ ನಾವು ಗ್ರೋ ಮಾಡ್ತೀವಿ ಅಂತ ಫುಲ್ ಎಕ್ಸ್ಪ್ಲೈನ್ ಎಲ್ಲ ಮಾಡಿ ಹೇಳ್ತಾಯಿದ್ರು. ನಮ್ಮದೇ ಕಾಫಿ ತೋಟ ಇದೆ, ಅದರಲ್ಲಿ ನಾವು ಯಾವುದು ಕೆಮಿಕಲ್ಸ್ ಯೂಸ್ ಮಾಡೋದಿಲ್ಲ ಅಂತ. ಸೊ ಅಲ್ಲಿ ಹೋಗಿ ನಾನು ಹೇಗೆ ಮಾಡ್ತಾಯಿದ್ದಾರೆ, ನೀಟಾಗಿದೆಯಾ, ಯಾವ್ಯಾವ ಥರ ಕಾಫಿ ಇದೆ ಎಲ್ಲ ನೋಡಿದೆ, ಕೇಳಿದೆ, ತಿಳ್ಕೊಂಡೆ. ಅದಾದಮೇಲೆ ನಾನು ನಮ್ಮ ಆಂಟಿಗೊಬ್ರಿಗೆ ಅವರು ಕಾಫಿ ಮೆಷಿನಲ್ಲಿ ಕಾಫಿ ಬೀನ್ಸೇ ಹಾಕಬೇಕು. ಸೊ ಅವ್ರಿಗೆ ಕಾಫಿ ಬೀನ್ಸ್ ತೊಗೊಂಡೆ. ಹಾಗೆ ನಾವು ಟ್ರೈ ಮಾಡೋಣ ಟೇಸ್ಟ್ ಮನೆಗೆ ಹೋದ್ಮೇಲೆ ಫಿಲ್ಟರ್ ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ಕಾಫಿ ಪೌಡರ್ ಕೂಡ ತೊಗೊಂಡೆ. ಎರಡೂ ತುಂಬ ಚೆನ್ನಾಗಿತ್ತು. ಮನೆಗೆ ಬಂದಮೇಲೆ ಟ್ರೈ ಕೂಡ ಮಾಡಿ ನೋಡಿದೆ ನಾನು. ನಮ್ಮ ಕಣ್ಮುಂದೆನೇ ಫ್ರೆಶ್ಶಾಗಿ ಪೌಡ್ರ್ ಮಾಡಿಕೊಡೋದ್ರಿಂದ ಅದ್ರದ್ದು ಫ್ಲೇವರೆಲ್ಲ ತುಂಬ ಸ್ಟ್ರಾಂಗಾಗಿ ಬರುತ್ತೆ. ಯಾಕಂದರೆ ಪೌಡರ್ ಮಾಡಿದ ತಕ್ಷಣವೇ ವೇ ಮಾಡಿ ಅವರು ಸೀಲ್ಡ್ ಪ್ಯಾಕೆಟಲ್ಲಿ ಹಾಕಿ ಕೊಟ್ಬಿಡ್ತಾರೆ. ಪ್ಯಾಕೇಜಿಂಗ್ ಕೂಡ ತುಂಬ ನೀಟಿತ್ತು. ಗಿಫ್ಟ್ ಕೊಡೋಕ್ಕೂ ಕೂಡ ಚೆನ್ನಾಗಿರುತ್ತೆ ಈ ರೀತಿ ಪ್ಯಾಕ್ ಮಾಡಿಕೊಟ್ರೆ. ಅದಾದಮೇಲೆ ನಾವು ಇನ್ನೊಂದು ಶಾಪಿಗೆ ಸ್ವಲ್ಪ ಪುಲ್ಲೋವರ್ಸು, ಜರ್ಕಿನ್ಸು, ಸ್ವೆಟರ್ಸು, ಜಾಕೆಟ್ಸು, ಬಾಂಬರ್ ಜಾಕೆಟ್ಸ್ ಈ ರೀತಿ ನೋಡೋಣ ಅಂತ ಹೋದಾಗ ಇಲ್ಲಿ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರನ್ನ ನೋಡಿ ಅವ್ರು ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಅವರು ಸಿಂಗಪೂರಿಂದ ವಿಯೆಟ್ನಾಮ್ಗೆ ನಮ್ಮ ಥರನೇ ವೆಕೇಷನಲ್ಲಿ ಬಂದಿದ್ರಂತೆ. ಈ ಹೊರದೇಶದಲ್ಲೂ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. Shout out to her.
ನಾವು ಇಲ್ಲಿ ಹನಾಯಲ್ಲಿ ಒಂದು Airbnb ಇದ್ದೀವಿ. ಇಲ್ಲಿ ಇಂಡಕ್ಷನ್ ಸ್ಟವ್ ಕೊಟ್ಟಿದ್ದಾರೆ. ನಿನ್ನೆ ಬೆಳಗ್ಗೆ ತಿಂಡಿಗೆ ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡು ತಿಂದ್ವಿ. ಇವತ್ತು ಇಲ್ಲದು ಲೋಕಲ್ ನೂಡಲ್ಸ್ ತಂದಿದ್ದಾರೆ. ಇದು ಇಲ್ಲಿ ವಿಯೆಟ್ನಾಮೀಸ್ ನೂಡಲ್ಸು, ಇದು ಕೊರಿಯನ್ ನೂಡಲ್ಸು. ಕೊರಿಯನ್ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೇನೋ ಅಂತ ತಂದಿದ್ದಾರೆ. ಸೊ ಚಿಕನ್ ನೂಡಲ್ಸು ಟ್ರೈ ಮಾಡ್ತಿದ್ದೀವಿ ಮಾಡೋಕ್ಕೆ. ನೀರು ಬಾಯ್ಲಿಂಗಿಗೆ ಇಟ್ಟಿದ್ದೀನಿ. ಟೇಸ್ಟ್ ಹೆಂಗಾಗುತ್ತೋ ಗೊತ್ತಿಲ್ಲ. ಕೆಲವು ಸ್ನ್ಯಾಕ್ಸ್ ಐಟಮ್ಸು, ಫ್ರೂಟ್ಸ್ ಕೂಡ ತಂದಿದ್ದಾರೆ. ಇದಾದಮೇಲೆ ನಾವು ಹೊರಗೆ ಶಾಪಿಂಗು, ಸೈಟ್ ಸೀಯಿಂಗಿಗೆ ಹೋಗಬೇಕು. ನೋಡೋಣ ಹೇಗಾಗುತ್ತೆ ಅಂತ. ನೀವು ಅಷ್ಟರಲ್ಲಿ ಈ Airbnb ಹೇಗಿದೆ ನೋಡೋಕ್ಕೆ, ತುಂಬ ಡಿಫ್ರೆಂಟ್ ಆಗಿದೆ ಇದು. ಯಾಕಂದರೆ ತುಂಬ ಸಣ್ಣ ಜಾಗದಲ್ಲೇ ಮಾಡಿದ್ದಾರೆ. 3 ಫ್ಲೋರು, 4 ಫ್ಲೋರ್ ಇದೆ. ಹಾಂ, ಕೊಡ್ತೀನಿ ಬನ್ನಿ. ಟೋಟಲ್ 4 ಫ್ಲೋರ್ ಇದೆ. ಸೊ ಎಲ್ಲನೂ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ನೂಡಲ್ಸ್ ಪ್ರಿಪೇರ್ ಮಾಡ್ತೀನಿ.
ಈಗ ನಿಮಗೆ ಹಿಂದೆ ಡೋರ್ ಏನು ಕಾಣ್ತಿದೆ ಅದೇ ಮೇನ್ ಡೋರು. ಅದರಿಂದ ಎಂಟ್ರಾಗಿದ್ದ ತಕ್ಷಣ ಹಾಲ್ ಏರಿಯಾ ಅಥವಾ ವರಾಂಡ ಅಂತಲೂ ಹೇಳ್ಬೋದು. ಇಲ್ಲೇ ಒಂದು ಸೋಫಾ ಸೆಟ್ ಹಾಕಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಮಿನಿ ಫ್ರಿಡ್ಜ್ ಇಟ್ಟಿದ್ದಾರೆ, ಮೈಕ್ರೋವೇವ್ ಇಟ್ಟಿದ್ದಾರೆ, ಹಾಟ್ ವಾಟರ್ ಕೆಟಲ್ ಇಟ್ಟಿದ್ದಾರೆ, ವಾಟರ್ ಫಿಲ್ಟರ್ ಇಟ್ಟಿದ್ದಾರೆ, ಇಂಡಕ್ಷನ್ ಇಟ್ಟಿದ್ದಾರೆ. ಇಂಡಕ್ಷನ್ ಕೆಳಗಡೆ ಬೇಕಾಗಿರೋ ಪಾತ್ರೆ, ಸೌಟು ಎಲ್ಲನೂ ಇಟ್ಟಿದ್ದಾರೆ. ನಮಗೇನು ಬೇಕು ಮಾಡ್ಕೋಬೋದು.
ಇದ್ರ ಜೊತೆ ಸಾಸ್ ಇದು ಸಾಸ್ ಕೂಡ ಕೊಟ್ಟಿದ್ದಾರೆ ಎರಡು ಥರದ್ದು, ಒಂದು ಫ್ಲೇಕ್ಸು, ಒಂದು ಲಿಕ್ವಿಡ್ ಸಾಸು. ಇನ್ಸ್ಟ್ರಕ್ಷನ್ಸ್ ನೋಡ್ಕೊಂಡು ಮಾಡ್ತಾ ಇದ್ದೀನಿ, ಹೇಗಾಗುತ್ತೆ ನೋಡಬೇಕು.
ಹಾಲಿಂದ ಈಗ ಸ್ಟೇರ್ ಕೇಸ್ ಇದೆ. ಸ್ಟೇರ್ ಕೇಸ್ ಮೇಲೆ ಹೋದರೆ ಒಂದು ಬೆಡ್ರೂಮ್ ಇದೆ. ಈ ಹಾಲ್ ಎಷ್ಟಿದೆಯಲ್ಲ ಅದಕ್ಕಿಂತ ಒಂದು ಚೂರು ಚಿಕ್ಕದಾಗಿ ಬೆಡ್ರೂಮ್ ಇದೆ. ಬೆಡ್ರೂಮಲ್ಲಿ AC ಕೊಟ್ಟಿದ್ದಾರೆ. ಬಟ್ ಬೆಡ್ರೂಮಲ್ಲಿ ಏನು TV ಇಟ್ಟಿಲ್ಲ, ಬಟ್ ಒಂದು double cot bed, attached bathroom ಎಲ್ಲ ಥರ ಫೆಸಿಲಿಟಿ ಇದೆ. ಫಸ್ಟಿಗೆ ಸಿಗೋವಂಥ ಬೆಡ್ರೂಮು ಸ್ವಾತಿ, ಸಂದೀಪ್ ಮತ್ತು ಸಮ್ಯಕ್ಕಿದ್ರು. ಒಂದು ಡಬಲ್ ಕಾಟ್ ಬೆಡ್ ಜೊತೆಗೆ ಪಕ್ಕದಲ್ಲಿ ಒಂದು ಸಿಂಗಲ್ ಕಾಟ್ ಬೆಡ್ ಕೂಡ ಇಟ್ಟಿದ್ದಾರೆ. ಹಾಗೆ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕೆ ಒಂದು ಸಣ್ಣ ಶೆಲ್ಫ್ ಕೂಡ ಇತ್ತು. ತುಂಬ ಚಳಿ ಇದ್ರಿಂದ ಕಿಟಕಿ ಬಾಗಿಲು ಏನೂ ಓಪನ್ ಮಾಡಿಲ್ಲ. ಒಂದು ಡೋರ್ ಕೂಡ ಇದೆ ಬಾಲ್ಕನಿಗೆ ಹೋಗೋದಕ್ಕೆ, ಬಟ್ ಬಾಲ್ಕನಿ ಡೋರ್ ತೆಗೆದುಬಿಟ್ರೆ ತುಂಬ ಅಂದರೆ ತುಂಬ ಚಳಿಯಾಗೋಗುತ್ತೆ. ಸೊ ಓಪನ್ ಮಾಡಿರಲಿಲ್ಲ. ಅಟ್ಯಾಚ್ಡ್ ಬಾತ್ರೂಮ್ ಕೂಡ ನೀಟಾಗಿ ಕ್ಲೀನಾಗೇ ಇತ್ತು. ಗೀಝರ್ ಕೂಡ ಇನ್ಬಿಲ್ಟ್ ಆಗಿರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಅಂತ ಸಪ್ರೇಟಾಗಿ ಡ್ರೆಸ್ಸಿಂಗ್ ಮಿರರ್ ಕೊಟ್ಟಿರಲಿಲ್ಲ. ರೆಸ್ಟ್ ರೂಮಲ್ಲಿರೋ ಡ್ರೆಸ್ಸಿಂಗ್ ಮಿರರ್ನೇ ಯೂಸ್ ಮಾಡ್ಕೋಬೇಕಾಗಿತ್ತು. ಅದು ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತ ಅನಿಸ್ತು ನನಗೆ, ಯಾಕಂದರೆ ಯಾರಾದರೂ ಬೇರೆಯವ್ರು ಸ್ನಾನ ಮಾಡೋಕ್ಕೆ ಹೋದಾಗ ಮಿರರ್ನ ಯೂಸ್ ಮಾಡೋಕ್ಕಾಗೋದಿಲ್ಲ ರೆಡಿ ಆಗೋದಕ್ಕೆ. ಅದೊಂದು ಡಿಸ್ಅಡ್ವಾಂಟೇಜು. ಮತ್ತು ಅದೇ ರೀತಿ ಮೇಲೆ ಇನ್ನೊಂದು ಫ್ಲೋರ್ಗೆ ಹೋದರೆ ಸೇಮ್ ಸ್ವಾತಿ ಅವ್ರ ರೂಮ್ ಥರದ್ದೇ ಇನ್ನೊಂದು ರೂಮ್ ಇದೆ. ಇಲ್ಲಿ ನಾವಿದ್ವಿ, ನಾನು, ಕಾರ್ತಿಕ್ ಮತ್ತು charith. ಇದು ನಾವು ಇವತ್ತು ನೈಟ್ ವಾಪಸ್ ಹೊರಡೋ ದಿನ, ಸೊ ಎಲ್ಲ ಪ್ಯಾಕಿಂಗ್ ಮಾಡಬೇಕು ಅಂತ ಒಂದು ಕಡೆ ಹಾಗೆ ಬಿಸಾಕಿದ್ದೀವಿ. ಸ್ವಾತಿ ಇಲ್ಲಿ ಸಮ್ಯಕ್ಕಿಗೆ ತಿನ್ನಿಸ್ತಾ ಇದ್ದಾಳೆ, ಊಟ ಮಾಡಿಸ್ತಾ ಇದ್ದಾಳೆ. ಸೊ ಇದು ನಮ್ಮ ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂಥ ಬಾತ್ರೂಮು. ಸೊ ಎಲ್ಲನೂ ಕ್ಲೀನಾಗಿತ್ತು. ACಯಲ್ಲೇ ಹೀಟರ್ ಆಪ್ಷನ್ ಕೂಡ ಇರುತ್ತೆ ಇಲ್ಲಿ. ಸೊ ತುಂಬ ಚಳಿ ಇದ್ದಾಗ ಹೀಟರ್ ಕೂಡ ಅದರಲ್ಲೇ ಆನ್ ಮಾಡ್ಕೋಬೋದು. ಇದಕ್ಕಿಂತ ಮೇಲೆ ಇನ್ನೊಂದು ಫ್ಲೋರ್ ಇದೆ. ಈ ಫ್ಲೋರಲ್ಲಿ terrace cum utility cum dining area. ಇಲ್ಲಿ ನಾವು ವೆದರ್ ಚೆನ್ನಾಗಿದ್ದಾಗ, ಚಳಿ ಕಡಿಮೆ ಇದ್ದಾಗ ಇಲ್ಲಿ ಕುತ್ಕೊಂಡು ಡೈನಿಂಗ್ ಮಾಡೋಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ಇಲ್ಲೊಂದು ಫ್ಯಾನ್ ಇಟ್ಟಿದ್ದಾರೆ, ಯಾಕಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಟ್ಟೆ ಬೇಗ ಒಣಗಲ್ವಲ್ಲ, ಸೊ ಒಣಗಾಕಿದಾಗ ಫ್ಯಾನ್ ಕೂಡ ಆನ್ ಮಾಡಿ ಇಡ್ಬೋದು. ಹೊರಗಡೆ ನಾನು ಹೇಳ್ದಾಗೆ ಸ್ಟೂಲ್ಸ್ ಇಟ್ಟಿದ್ದಾರೆ, ಟೇಬಲ್ ಇಟ್ಟಿದ್ದಾರೆ, ಹಾಗೆಯೇ ಗಾರ್ಡನ್ ಥರ ಎಲ್ಲ ಸ್ವಲ್ಪ ಡೆಕೋರೇಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ ಔಟ್ಡೋರ್ ಡೈನಿಂಗ್ ಏರಿಯಾ ಥರ. ಬಟ್ ನಾವು ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ಅಷ್ಟು ಚಳಿ ಇತ್ತು. ನನಗಂತೂ ಈ Airbnb ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಕೆಲವೊಬ್ರಿಗೆ ಇದು ಕಂಜೆಸ್ಟೆಡ್ ಅಂತ ಅನಿಸ್ಬೋದು, ಬಟ್ ಸಿಟಿ ಸೆಂಟ್ರಲ್ಲೇ ಬೇಕಿತ್ತು ನಮಗೆ. ಸಿಟಿ ಸೆಂಟ್ರಲ್ಲಿ ಸ್ಪೇಷಿಯಸ್ ಆಗಿರುವಂಥ Airbnb ಸಿಗೋದು ಕಷ್ಟ, ಅದು ನಮ್ಮ ಬಡ್ಜೆಟ್ಗೆ ತುಂಬ ಎಕ್ಸ್ಪೆನ್ಸಿವ್ Airbnbs ಇರುತ್ತೆ. ಅದರಲ್ಲಿ ನಾವು ಇದನ್ನು ಚೂಸ್ ಮಾಡ್ಕೊಂಡ್ವಿ.
Put liquid sauce and stir fry for stir fry ಅಂದರೆ high heat for 30 seconds. Add flakes and stir well. Full spicy ಇರುತ್ತೆ ಇದು.
ಆದರೂ ನೀರು ಜಾಸ್ತಿ ಹಾಕ್ಬಿಟ್ಟೆ ನೀನು.
ಅದ್ರೊಳಗೆ ಕೊಟ್ಟಿರೋ ಥರ ಮಾಡಿದೆ, ಈಗೆಲ್ಲ ಹೋಗುತ್ತದು. 8 ಟೇಬಲ್ ಸ್ಪೂನ್ಸ್ ನೀರು ಉಳಿಸ್ಕೋಬೇಕಂತೆ. ಒಂದು ಪ್ಯಾಕೆಟಿಗೆ 8 ಟೇಬಲ್ ಸ್ಪೂನ್ಸ್ ನೀರು.
ಈ ಕೊರಿಯನ್ ಸ್ಪೈಸಿ ನೂಡಲ್ಸ್ ಇದು ತುಂಬ ಸ್ಪೈಸಿ ಇರುತ್ತೆ. ಸ್ಪೈಸ್ ಚಾಲೆಂಜ್ ಎಲ್ಲ ಮಾಡ್ತಾರಲ್ಲ ಯೂಟ್ಯೂಬಲ್ಲಿ, ಆ ಸ್ಪೈಸಿ ನೂಡಲ್ಸ್ ಇದು ಅಂತ ನಮಗೆ ಆಮೇಲೆ ಸ್ವಾತಿ ಬಂದು ಹೇಳ್ದಾಗ ಗೊತ್ತಾಯಿತು. ಯಾವುದ್ಯಾವುದೋ ಸಾಸು, ಪೌಡರ್ಸು ಏನೇನೋ ಕೊಟ್ಟಿದ್ದಾರೆ, ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಫೈನಲಿ ಟೇಸ್ಟ್ ಹೇಗಿರುತ್ತೋ ಏನೋ ಅಂತ ಭಯ ಆಗ್ತಾಯಿದೆ.
ಇನ್ನೊಂಚೂರು ಇದ್ರ ಮೇಲೆ ಬಿಟ್ಟರೆ ಗಟ್ಟಿ ಆಗುತ್ತೆ ನಿಮಗೆ. ನಾನು ಅಕ್ಕ ಸ್ವಲ್ಪ ತಕ್ಕೊಂಡ್ಬಿಡ್ತೀವಿ, ಸೂಪ್ ಸೂಪ್ ಇರೋದು.
ಇಲ್ಲೆಲ್ಲ ತಗೊಂಡ್ರೆ ಫುಲ್ ಹಾಗೆ ತಿಂತೀನಿ.
ಸ್ಮೆಲ್ ಚೆನ್ನಾಗಿ ಬರ್ತಿದೆ, ಖಾರ ಖಾರವಾಗಿ.
ಸೊ ಫೈನಲಿ ಒಂದು ನೂಡಲ್ಸ್ ರೆಡಿ ಆಯಿತು. ಈಗ ಇನ್ನೊಂದು ನೂಡಲ್ಸ್ಗೆ ರೆಡಿ ಮಾಡಬೇಕು ನೋಡಿ.
ಸರಿತು ಬಿಸಿ ಇದೆ.
ಆ ಸಾಸ್ ಕಲರು ರೆಡ್ಡಿಶ್ ಇರೋದು ನೋಡಿದ್ರೇ ಭಯ ಆಗ್ತಿದೆ, ಎಷ್ಟು ಖಾರ ಇದೆಯೋ ಏನೋ ಅಂತ. ಇನ್ನೊಂದು ನೂಡಲ್ಸ್ ಏನಿತ್ತು ಅದು ಇಲ್ಲೇದು ವಿಯೆಟ್ನಾಮಿ ನೂಡಲ್ಸ್ ಏನಿತ್ತು ಅದಂತೂ ಖಾರನೇ ಇಲ್ಲ ಅಂತ ಅನಿಸ್ತಾ ಇದೆ ನೋಡೋಕ್ಕೆ. ಯಾಕಂದರೆ ಇದ್ರದ್ದು ಮಾಡೋ ಇನ್ಸ್ಟ್ರಕ್ಷನ್ಸ್ ಕೂಡ ಅಡುಗೆ ಇದು ಸ್ಟೋವ್ ಮೇಲೆ ಮಾಡೋದಿರಲಿಲ್ಲ. ಒಂದು ಬೌಲಲ್ಲಿ
ಜಾಸ್ತಿ ಆಗುತ್ತೆ ನಾವು ನೀರು. ಅವ್ರು ಹೇಳ್ದಷ್ಟು ಹಾಕಿದ್ದೀನಿ, ಬಟ್ ಅವ್ರು ಸೂಪಿ ಸೂಪಿ ತಿಂತಾರಲ್ಲ.
ಹಾಂ, ಒಂದು ಸ್ವಲ್ಪ
ತಳ್ಕೊಂಬಳ್ಕೊಂಡ್ ಮಾಡೋಣ ಸ್ವಲ್ಪ. ಈ
ಹಿಂಗೆ ಹಾಕು, ಹಿಂಗೆ ನೀರು.
ಇದು ಅದ್ರಲ್ಲಿ ಹಾಕ್ಬೇಕಿತ್ತು ನಾವು.
ನೂಡಲ್ಸ್ ಪ್ಯಾಕೆಟ್ನ ಇಟ್ಬಿಟ್ಟು ಆ ಪೌಡರು ಮತ್ತು ಏನೇನು ಕೊಟ್ಟಿದ್ದೀವಿ ನಾವು ಅದ್ರ ಜೊತೆಗೆ ಅದನ್ನೆಲ್ಲನೂ ಇದಕ್ಕೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಇಷ್ಟು ml ಬಿಸಿ ನೀರನ್ನ ಹಾಕಿ ಅಂತ ಇತ್ತು. ಅದೇ ರೀತಿ ಹಾಕಬೇಕಾಗಿರೋದನ್ನೆಲ್ಲ ಹಾಕಿ ಮುಚ್ಚಿಟ್ಟಿದ್ದೀವಿ. ಅದು ಒಂದು 5 ಮಿನಿಟ್ಸ್ ಹಾಗೆ ಮುಚ್ಚಿಡೋಕ್ಕೆ ಹೇಳಿದ್ದಾರೆ. ಆ ಟೈಮಲ್ಲಿ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಆಯಿಲಿ ಸಾಸ್ ಕೂಡ ಕೊಟ್ಟಿದ್ದರು, ಅದನ್ನು ಇನ್ನೇನು ಸರ್ವ್ ಮಾಡೋಕ್ಕೂ ಮುಂಚೆ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ ಅಂತ ಇತ್ತು. ಇದಂತೂ ಟೇಸ್ಟ್ ನೋಡಿದ ತಕ್ಷಣವೇ ಬಾಯಿ ತುಟಿ ನಾಲಿಗೆ ಎಲ್ಲ ಉರಿಯೋಕ್ಕೆ ಶುರು ಆಯಿತು, ಅಷ್ಟು ಖಾರ ಇತ್ತು. ಸ್ವೀಟ್ಗೆ ಏನೂ ಇರಲಿಲ್ಲ. ಆಮೇಲೆ ಸ್ನ್ಯಾಕ್ಸ್ ಕವರಲ್ಲಿ ತೆಗೆದು ನೋಡಿದ್ರೆ ಕಪ್ ಕೇಕ್ಸ್ ತಂದಿದ್ದರು, orange flavour cup cakes. So ಅದು ಖಾರ ಖಾರ ತಿಂದಮೇಲೆ ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತು, ಇಲ್ಲಾಂದರೆ ಕಷ್ಟ ಆಗೋಗ್ತಿತ್ತು. ಸೊ ಎಲ್ರದ್ದು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ಕಾರ್ತಿಕ್ Charithu ಬೇಗ ಬೇಗ ರೆಡಿಯಾಗಿ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ವಿ. ಆನ್ the way ಇಲ್ಲೊಂದು ಒಳ್ಳೆ ಕೆಫೆ ಕಾಣಿಸ್ತು. ಹಾಗೆ ಲಂಚ್ ಟೈಮ್ ಕೂಡ ಆಗ್ತಾ ಬಂದಿತ್ತು ಆಲ್ಮೋಸ್ಟು. ಸೊ ಲಂಚ್ ಬದಲು ನಾವು ಕೆಫೆಯಲ್ಲೇ ಏನಾದರೂ ತಿನ್ಕೊಂಬಿಡೋಣ ಅಂತ ಹೇಳಿ ಇಲ್ಲಿ ಬಂದು ಪಫ್ ತೊಗೊಂಡಿದ್ವಿ, ಅಂದರೆ ಕ್ರೊಸಾನ್ ತೊಗೊಂಡಿದ್ವಿ. ಅದ್ರ ಜೊತೆಗೆ ಎಗ್ ಕಾಫಿ ಅಂತ ತೊಗೊಂಡಿದ್ವಿ. ಇಲ್ಲಿ Vietnamese egg coffee must try ಅಂತ ನೋಡಿದ್ವಿ. ಸೊ ಈ ಕೆಫೆಯಲ್ಲೂ ಕೂಡ ಎಗ್ ಕಾಫಿ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಅಂತ ರಿವ್ಯೂಸಲ್ಲಿ ಹಾಕಿದ್ರು. ಹಾಗೆ ನನ್ನ ಫೇವ್ರೆಟ್ ಡಾರ್ಕ್ ಫ್ಯಾಂಟಸಿ ಕೇಕ್ ಕೂಡ, ಪೇಸ್ಟ್ರಿ ಕೂಡ ತೊಗೊಂಡಿದ್ದೆ. ಬಿಸಿ ಬಿಸಿ ಇರುತ್ತೆ, ಚೆನ್ನಾಗಿರುತ್ತೆ. Charithಗೂ ಕೂಡ ಇಷ್ಟ ಇದು. ಕಾರ್ತಿಕ್ಕು ಕೋಲ್ಡ್ ಕಾಫಿನೂ ತೊಗೊಳ್ಳೋಣ, ಅದ್ರದ್ದು ಟೇಸ್ಟ್ ನೋಡ್ದಂಗೆ ಆಗುತ್ತೆ. ಒಂದು ಹಾಟ್ ಕಾಫಿ, ಎಗ್ ಕಾಫಿಯಲ್ಲಿ ಕೋಲ್ಡ್ ಬರೋದೇ ಇಲ್ಲಂತೆ, ಓನ್ಲಿ ಹಾಟು. ಸೊ ಒಂದು ಹಾಟ್ ಕಾಫಿ, ಒಂದು ಕೋಲ್ಡ್ ಕಾಫಿ ಅಂತ ತೊಗೊಂಡಿದ್ವಿ. ಎಗ್ ಕಾಫಿಯಲ್ಲಿ ಹಸಿ ಹಸಿ ಎಗ್ ಸ್ಮೆಲ್ ಬರುತ್ತೇನೋ, ಹೇಗಿರುತ್ತೋ ಏನೋ ಅಂತ ಹೆದರ್ಕೊಂಡಿದ್ವಿ. ಬಟ್ ಟೇಸ್ಟ್ ನೋಡಿದ್ಮೇಲೆ ಅಮೇಝಿಂಗ್ ಆಗಿತ್ತು. ಇದಕ್ಕೆ ಡಿಕಾಕ್ಷನ್ ಒಳಗೆ ಎಗ್ಗನ್ನ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬೀಟ್ ಮಾಡ್ತಾರೆ. ನೋಡ್ತಿರ್ಬೋದು ಎಷ್ಟು ಗಟ್ಟಿಯಾಗಿ ಬೀಟ್ ಮಾಡಿದ್ದಾರೆ ಅಂತ.
ಸೊ ಕಂಡೆನ್ಸ್ಡ್ ಮಿಲ್ಕು ಅದೆಲ್ಲ ಹಾಕಿರ್ತಾರಲ್ಲ, ಸೊ ಟೇಸ್ಟ್ ಅಮೇಝಿಂಗ್ ಆಗಿತ್ತು. ಆ ಸಣ್ಣ ಪೀಸ್ ಡಾರ್ಕ್ ಫ್ಯಾಂಟಸಿ ಕೇಕು ನಾನು ಒಂದು ಸ್ವಲ್ಪ ತಿನ್ನೋಷ್ಟರಲ್ಲೇ ಖಾಲಿ ಆಗೋಯ್ತು. ನಂಗೆ ಇನ್ನೂ ಕೇಕ್ ಬೇಕು ಅಂತ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಸೊ ಇನ್ನೊಂದು ಥರ ಯಾವುದಾದ್ರೂ ಕ್ರೀಮ್ ಕಡಿಮೆ ಇರೋ ಕೇಕ್ ತೊಗೊಂಡು ಬರೋಣ ಅಂತ ಇದು ತೊಗೊಂಡು ಬಂದೆ. ಬಟ್ ಸ್ಟಿಲ್ ಕೆಳಗಡೆ ಸಾಲಿಡಾಗಿ ಕೇಕ್ ಇದ್ರೂ ಮೇಲೆ ಸ್ವಲ್ಪ ಥಿಕ್ಕಾಗಿ ಕ್ರೀಮ್ ಹಾಕಿದ್ರು. ಆ ಕ್ರೀಮೆಲ್ಲ ತೆಗ್ದು ತೆಗ್ದು ತಿನ್ನಿಸ್ದೆ ಅವನಿಗೆ. ಎಂಜಾಯ್ ಮಾಡ್ದೆ. ಕಾರ್ತಿಕ್ ಕೂಡ ಎಲ್ಲನೂ ಇಷ್ಟ ಆಯಿತು ಅಂತ ಹೇಳಿದ್ರು. ಈ ಕೆಫೆ ವೈಬ್ಸ್ ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗೇ ಇತ್ತು. ಇಲ್ಲಿ ಆ್ಯಂಜಲಿನಾ ಜೂಲಿ ಬಂದು ವಿಸಿಟ್ ಮಾಡಿರೋ ಫೋಟೋ ಕೂಡ ಹಾಕಿದ್ರು. ತುಂಬ ಜನ ಸೆಲೆಬ್ರಿಟೀಸ್ ಇಲ್ಲಿ ಬಂದು ಹೋಗಿದ್ದಾರೆ. ತುಂಬ ನ್ಯಾರೋ ಆಗಿದೆ ಇದು, ಇಷ್ಟೇ ವಿಡ್ತು ಕೆಫೆದು, ಬಟ್ ತುಂಬ ಐಟಮ್ಸ್ ಇಟ್ಟಿದ್ದಾರೆ. ಹಾಗೆ ತುಂಬ ಜನ ಟೂರಿಸ್ಟು, ಲೋಕಲೈಟ್ಸು ಎಲ್ಲರೂ ಬಂದು ಟ್ರೈ ಮಾಡ್ತಾಯಿದ್ರು ಇಲ್ಲೇ ಫುಡ್ಡು. ಇಲ್ಲೇ ಫ್ರೆಶ್ ಆಗಿ ಮಾಡ್ತಿರೋದನ್ನು ಕೂಡ ಎಲ್ಲ ನೋಡ್ಬೋದಿತ್ತು. ಬೇರೆ ಬೇರೆ ಥರ ಕ್ರೊಸಾನ್ಸು ಎಲ್ಲ ಇಟ್ಟಿದ್ರು. ಕೆಲವೊಂದು ಕಡೆ ಎಲ್ಲ ಇಲ್ಲಿ ಟೂರಿಸ್ಟ್ಸ್ ಆಗಿರ್ಬೋದು, ಲೋಕಲೈಟ್ಸ್ ಆಗಿರ್ಬೋದು, ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಎಸ್ಪೆಷಲಿ ಈ ಕೆಫೆಗೆ ಬಂದಿರೋ ಟೂರಿಸ್ಟ್ಸ್ ಎಲ್ಲರೂ ನನಗೆ ಇದು ಟ್ರೈ ಮಾಡಿ, ಇಲ್ಲಿ ಇದು ಚೆನ್ನಾಗಿರುತ್ತೆ, ಇದು ಇನ್ನೂ ಚೆನ್ನಾಗಿರುತ್ತೆ, ನಿಮ್ಮ ಮಗಂಗೆ ಇಷ್ಟ ಆಗುತ್ತೆ ಅಂತ ಎಲ್ಲ ಸಜೆಸ್ಟ್ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿದ್ರೆ ಎಷ್ಟು ಹೆಲ್ದಿ ಎನ್ವಿರಾನ್ಮೆಂಟು ಅಂತೇಳಿ ಎಷ್ಟು ಖುಷಿ ಆಗುತ್ತೆ. ಸೊ ಇವತ್ತು ಈ ಕೆಫೆ ಮುಗಿಸ್ಕೊಂಡು ನಾವು ಕಂಪ್ಲೀಟ್ ಶಾಪಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಹೋಗೋಕ್ಕೂ ಮುಂಚೆ ಇಲ್ಲಿ ಏನೇನು ಫೇಮಸ್ಸು ಎಲ್ಲ ನೆನಪಿಗೆ ತೊಗೊಂಡೋಗ್ಬೇಕು ಅಂತ. ಅದನ್ನೆಲ್ಲ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು, ಏನೇನು ಶಾಪಿಂಗ್ ಮಾಡಿದ್ವಿ ಅಂತ. ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದಷ್ಟು ಫೋಟೋಸ್ನ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ see you all in my next vlog. Till then take care, bye.